ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಾವಿದ್ದೀವಿ ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ ನಲ್ಲಿ. ನಿನ್ನೆ I C C world cup ನಲ್ಲಿ ಇಂಡಿಯಾ ಚಾಂಪಿಯನ್ಶಿಪ್ ಆಗಿದೆ. ಕಪ್ ಗೆದ್ದಿದ್ದು ಎಷ್ಟ್ ಖುಷಿ ಕೊಡ್ತು, ಯಾರೆಲ್ಲ ಔಟ್ ಆಗಿದ್ದು ಬೇಜಾರಾಯ್ತು ನಮ್ ಜನಕ್ಕೆ ಅಂತ ನಾವ್ ತಿಳ್ಕೊಳ್ಳೋಣ ಬನ್ನಿ. ಯಾರು ಔಟ್ ಆದಾಗ ಬೇಜಾರಾಯ್ತು?
ಅವ್ರು ಇವರು ಅಂತಂದೆಲ್ಲ ಒಟ್ಟು ನಮ್ಮ ಇಂಡಿಯಾ ಮ್ಯಾಚ್ ವಿನ್ ಆಗಿದೆ, ಅದು ಬೇಕಾಗಿದೆ ನಮಗೆ.
ಲಾಸ್ಟ್ ಮೂಮೆಂಟ್ ವರ್ಗೂ ತುಂಬಾ ಕ್ಯೂರಿಯಾಸಿಟಿ ಹುಡ್ಸಿ, ತುಂಬಾ
ಕ್ಯೂರಿಯಾಸಿಟಿ ಹುಟ್ಟಿಸಿರೋದು ಲಾಸ್ಟ್ ಮೂಮೆಂಟ್ ಅಲ್ಲಿ ಅಂದ್ರೆ ನಮಗೆ ನಮ್ಮ ಕರ್ನಾಟಕದ ಇರ್ತಕ್ಕಂಥವ್ರು ಅವ್ರು ಇದಾರಲ್ಲ, ಅವರಿಂದ ನಮ್ಮ ಮ್ಯಾಚ್ ವಿನ್ ಆಗಿರೋದು.
ಸ್ಟಾರ್ಟಿಂಗ್ ನಮ್ಗೇನು ಇವರು ವಿರಾಟ್ ಕೊಹ್ಲಿ ನಿಂತಿದ್ರಲ್ಲ, ಔಟ್ ಆದ್ರಲ್ಲ, ಭಾಳ ಬೇಜಾರಾಯ್ತು ನಮಗೆ. ಅವ್ರು ಆಗಲ್ಲ, ಸೆಂಚುರಿ ಮಾಡ್ತಾರಂತ ತುಂಬಾ ಆಸೆ ಇತ್ತು. ಅವ್ರು ಸೆಂಚುರಿ ಮಾಡಿಲ್ಲ, ಭಾಳ ಬೇಜಾರಾಯ್ತು. ನಮ್ಮ ಇಂಡಿಯಾದವ್ರು ನಮ್ಗೆ ಆಡ್ತಾ ಇದಾರೆ ಅಂದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ, ತುಂಬಾ ಖುಷಿ ಆಗಿದೆ.
ಪ್ರತಿ ಸರಿನೂ ಹೀಗೆ ಗೆಲ್ತಿರ್ಲಿ ಅಂತ ನಾವು ಶುಭ ಹಾರೈಸ್ತೀವಿ. ಅದರಲ್ಲೂ ರಾಹುಲ್ ಅವ್ರು ಕನ್ನಡಿಗ ಅನ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಮಧ್ಯದಲ್ಲಿ ಅವ್ರನ್ನ ಟೀಮಿಂದನೇ ತೆಗಿತಿದ್ರು, ಆದ್ರೂ ಅವ್ರನ್ನ ಉಳಿಸ್ಕೊಂಡಿದ್ದಕ್ಕೆ ಅವ್ರ ಭರವಸೆನ ಈಡೇರಿಸಿದ್ರು. That is from our taluk.
ಯಾರು ಔಟ್ ಆದಾಗ ಬೇಜಾರಾಯ್ತು ಸ್ವಲ್ಪ?
ನನಗೆ ಕೊಹ್ಲಿ ಔಟ್ ಆದಾಗ ಬೇಜಾರಾಯ್ತು ಒಂದ್ ಸ್ವಲ್ಪ.
ಸೆಂಚುರಿ ಹೊಡಿತಾರೆ ಎಕ್ಸ್ಪೆಕ್ಟೇಷನ್?
ಅದು ಇತ್ತು, ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಹೊಡಿಬೇಕಾಯ್ತು ಆಕ್ಚುಲಿ.
ಎಷ್ಟು ಖುಷಿ ಆಯ್ತು ಕಮ್ ಬ್ಯಾಕ್ ಮಾಡಿದ್ದವ್ರು?
ಹೌದೌದು, ಅವ್ರು ಕಮ್ ಬ್ಯಾಕ್ ಮಾಡಿದ್ದು ತುಂಬಾ ಖುಷಿ ಆಯ್ತು. ಆಕ್ಚುಲಿ ಅವ್ರಿಗೆ ಪ್ರಾಪರ್ ಪೊಸಿಷನ್ ಯಾವ್ದು ಇರ್ಲಿಲ್ಲ ಬ್ಯಾಟಿಂಗ್, ಬಟ್ ಸ್ಟಿಲ್ ಅವ್ರು ಯಾವ್ದು ಪೊಸಿಷನ್ ಆಡಿಸಿದ್ರು ಕಾನ್ಫಿಡೆಂಟ್ ಆಗಿ ಆಡಿ ಮ್ಯಾಚ್ ವಿನ್ ಮಾಡ್ಸಿದ್ರಲ್ಲ, ನಮ್ಗೆ ತುಂಬಾ ಖುಷಿ ಆಯ್ತು.
ಯಾರು ಔಟ್ ಆಗಿದ್ ಬೇಜಾರಾಯ್ತು?
ನಮ್ಮ ಕೊಹ್ಲಿ ಕೊಹ್ಲಿ ಬೇಡ, ಇದು ಬೇಜಾರಾಗ್ಬಿಡ್ತು. ಅಮ್ಮ ಸೆಂಚುರಿ ಹೊಡಿತಾರೆ ಅಂತಂದು ತಿಳ್ಕೊಂಡಿದ್ವಿ, ಅವರು ಹೊಡೆಯೋದಿಲ್ಲ ಅಂದಾಗ ಹೊಡಿತಾರೆ, ಹೊಡಿತಾರೆ ಅಂದಾಗ ಹೊಡಿಯಲ್ಲ. ಹೌದೌದು, ಸೂಪರ್ ಖುಷಿ. ಊಟ ಬಿಟ್ಟಿದ್ದೀನಿ ನಾನು ಕಡ್ಕಡಿಂದ, ಯಾಕೆಂದ್ರೆ ಊಟ ಮಾಡಕ್ಕೆ ಅದು ಸಂತೋಷಕ್ಕೆ ಊಟ ಹೋಗ್ತಾ ಇಲ್ಲ.
ಕ್ಲಾಸು ಇಂಡಿಯಾನೇ ನಮ್ಮ ಕೈಗೆ ಬಂದಂಗೆ ಆಯ್ತು. ಚೆನ್ನಾಗಿ ಆಡಿದ್ರು ಬಿಡಿ, ಚೆನ್ನಾಗಿ ಆಡಿದ್ರು, ಎಲ್ಲ ಟೀಮ್ ವರ್ಕ್ ಚೆನ್ನಾಗಿ ಮಾಡಿದ್ರು, ಎಲ್ಲ ಸಂತೋಷ ಪಡೋದಾಯ್ತು.
ಸರ್, ಯಾರ ಆಟ ತುಂಬಾ ಇಷ್ಟ ಆಯ್ತು?
ರೋಹಿತ್ ಶರ್ಮಾ.
ಸ್ಪಿನ್ನರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಆಕ್ಚುಲಿ ನಾವು ಆಡಿದ ಐದ್ ಮ್ಯಾಚ್ನು ಒಂದೇ ಪಿಚ್ಚಲ್ಲಿ ಬಂತು, ಎಲ್ಲ ಒಂದೇ ತರ ಸ್ಕೋರಿಂಗ್ ಇತ್ತು. ಬಟ್ ಸ್ಟಾರ್ಟಿಂಗ್ ಅನ್ಕೊಂಡ್ರಿ ರಚಿನ್ ರವೀಂದ್ರ ಮತ್ತೆ ಆ, ಇನ್ನೊಬ್ರು ಓಪನ್ ಬ್ಯಾಟ್ಸ್ಮನ್ ಆಡಿದ್ದು ಚೆನ್ನಾಗಿ ಹೊಡೆದ್ ಬಿಡ್ತಾರೆ, ನಮ್ಗೆ ಕೈ ಬಿಟ್ಟು ಹೋಗುತ್ತೆ ಅಂತ. ಯಾಕಂದ್ರೆ ನ್ಯೂಜಿಲೆಂಡ್ ಟೀಮಲ್ಲಿ ಫೀಲ್ಡರ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಸೊ ಬೌಲಿಂಗು ಚೆನ್ನಾಗಿತ್ತು. ಅವ್ರ ಅವ್ರ ಕಡೆನೂ ಸ್ಟಂಟ್ನರು ರಚಿನ್ ರವೀಂದ್ರ ಮತ್ತೆ ಅವರೆಲ್ಲ ಸ್ಪಿನ್ನರ್ಸ್ ಅವರು ಚೆನ್ನಾಗಿದ್ರು. ಯಾಕಂದ್ರೆ ಸೊ ಅವರೇ ಗೆಲ್ಬ ಗೆಲ್ತಾರೆ ಅನ್ಕೊಂಡ್ರಿ, ಯಾವಾಗ ವಿಕೆಟ್ ಟಕ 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 ಅಂತ ಬಿತ್ತೋ ನಮ್ ಸ್ಪಿನ್ನರ್ಸ್ ನಮ್ ಕೈ ಹಿಡಿದ್ರು ಅಂತ ಅನ್ಕೊಂತೀನಿ.
ಯಾರ್ ಬೌಲಿಂಗ್ ತುಂಬಾ ಇಷ್ಟ ಆಯ್ತು ನಿನ್ನೆ?
ನನಗೆ ಆ, ವರುಣ್ ಚಕ್ರವರ್ತಿ ಮ್ಯಾಮ್. ಯಾಕಂದ್ರೆ ಅವರು ಲಾಸ್ಟ್ ತ್ರೀ ಮ್ಯಾಚ್ ಪಾಪ ಫಸ್ಟ್ ಟೂ ಮ್ಯಾಚಲ್ಲಿ ಅವ್ರಿಗೆ ಚಾನ್ಸ್ ಸಿಕ್ಕಿಲ್ಲ. ಆಮೇಲೆ ಅವರು ಅಂದ್ರೆ ಇನ್ ಬಿಟ್ವೀನ್ ಚೇಂಜ್ ಆಗಿ ಅವ್ರು ಬಂದು ಮ್ಯಾಜಿಕ್ ಮಾಡಿರೋದ್ರಿಂದ ಬೌಲಿಂಗ್ ಟೀಮಲ್ಲೂ ಬೌಲಿಂಗ್ ಟೀಮಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಅವ್ರ ಸ್ಕೋರ್ಸ್ ಜಾಸ್ತಿ ಹೋಗೇ ಇಲ್ಲ. ಯಾಕಂದ್ರೆ ತ್ರೀ ಹಂಡ್ರೆಡ್ ಯಾರು ಟಚ್ ಮಾಡಿಲ್ಲ. ಸೊ ಬೌಲಿಂಗ್ ಅವ್ರಿಗೆ ಹ್ಯೂಜ್ ರೆಸ್ಪೆಕ್ಟ್ ಕೊಡ್ಬೇಕಂತ ನನ್ನ ಪ್ರಕಾರ.
ಯಾರ್ ಮ್ಯಾಚ್ ತುಂಬಾ ಇಷ್ಟ ಆಯ್ತು? ಯಾರು ಆಡಿದ್ ಚೆನ್ನಾಗಿತ್ತು?
ವಿರಾಟ್ ಕೊಹ್ಲಿ.
ಬೇಗ ಔಟ್ ಆದ್ರಲ್ಲ?
ಏನಿದ್ರು ಅವ್ರು ಬಂದು ಆಡೋದು ಒಂಥರ, ಅವ್ರು ಬಂದ್ರೇನೆ ಸಾಕು.
ಚೆನ್ನಾಗಿ
ಚೆನ್ನಾಗಿ ಮಾಡಿದ್ರು. ಲಾಸ್ಟ್ ಅಲ್ಲಿ ಅದು ಸ್ಟೆಂಪಲ್ ಹತ್ಕೊಂಡು ಸೈಕ್ ಮಾಡ್ಬಿಟ್ವಿ.
ವರುಣ್ ಚಕ್ರವರ್ತಿ ಬೌಲಿಂಗ್ ಎಲ್ಲ ಚೆನ್ನಾಗಿತ್ತು.
ಅವ್ರು ಏನಿದ್ರು ಅವ್ರು ಬಸ್ KL Rahul K L Rahul single ಇದ್ರು ಯಾರು ಬೇಡ.
ವರುಣ್ ಚಕ್ರವರ್ತಿ ಬೌಲಿಂಗ್ ಸೂಪರ್ ಆಗಿತ್ತು. ಮತ್ತೆ ಕುಲ್ದೀಪ್ ಯಾದವ್ ಚೆನ್ನಾಗಿ ಮಾಡಿದ್ರು ಬೌಲಿಂಗ್ ಎಲ್ಲ ಸೂಪರ್ ಆಗಿ, ಎರಡು ಸ್ಪಿನ್ ಚೆನ್ನಾಗಿ ಮಾಡಿದ್ರು ಇಂಡಿಯಾ ಟೀಮ್ ಅಲ್ಲಿ.
ನ್ಯೂಜಿಲೆಂಡ್ ಅವ್ರು ಫಸ್ಟ್ ಬಿಟ್ಕೊಟ್ಟು ಆಮೇಲೆ ಫುಲ್ ಅಟ್ಯಾಕ್ ಮಾಡಿದ್ರು ಅಂತ ಅನ್ಸಿಲ್ಲ?
ಆ, ಆಯ್ತು, ನಮ್ಗೆ ಫುಲ್ ಬೇಜಾರಾಯ್ತು. ಎರಡು ವಿಕೆಟ್ ಆದ್ಮೇಲೆ ಫುಲ್ ಭಯ ಆಯ್ತು. ಆಮೇಲೆ ಇದ್ರು ಕೆ ಎಲ್ ರಾಹುಲ್ ಮತ್ತೆ ಶ್ರೇಯಸ್ ಚೆನ್ನಾಗಿ ಆಡಿದ್ರು ಅವರಿಬ್ರು.